ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ ಐವತ್ತಾರನೇ ಸಂಚಿಕೆಯನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರಿನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಆದಿತ್ಯ ಸಿದ್ಧುವಿಗೆಂದು ತಂದಿದ್ದ ಉಡುಗೊರೆ ಕೊಟ್ಟು ಗೆಳೆಯನನ್ನು ಅಪ್ಪಿ ಸಂತೈಸಿ ಅಲ್ಲಿಂದ ಹೊರಬಂದ. Hello madam, congrats. Adi Komala ಇರುವಲ್ಲಿಗೆ ಅದಿತಿಯೊಡನೆ ಬಂದಿದ್ದ. ಆದಿತ್ಯ ಸರ್, ಬನ್ನಿ. ಕುಳಿತಲ್ಲಿಂದ ಎದ್ದು ನಿಂತು ಗೌರವ ತೋರಿದಳು. ಕೋಮಲಳ ನೋಟ ಅದಿತಿಯ ಕಡೆ ಸರಿಯಿತು. ಆದಿ, ಇವರು ಅದಿತಿ, ನನ್ನ ಶ್ರೀಮತಿ, ಪರಿಚಯಿಸಿದ. ಕೋಮಲ ತುಸು ಹಿಂಜರಿಕೆಯಲ್ಲೇ ಕೈ ಮುಗಿದರೆ ಅದಿತಿ ಹಾರ್ದಿಕವಾಗಿ ನಕ್ಕು, congrats, wish you a very happy married life ಎಂದು ಹಾರೈಸಿದಳು. ಆದಿತ್ಯ ಸರ್, ನಿಮ್ಮ ವೈಫ್ ತುಂಬ ಬ್ಯೂಟಿಫುಲ್ ಆಗಿದ್ದಾರೆ ಎಂದ ಕೋಮಲಳಿಗೆ ಅದಿತಿಯೇ ಧನ್ಯವಾದ ತಿಳಿಸಿದಳು. ಅದಿತಿ ಕೋಮಲಾಳಿಗೆ ತಂದಿದ್ದ ಉಡುಗೊರೆ ಕೊಟ್ಟು ಮತ್ತೊಮ್ಮೆ ಶುಭ ಕೋರಿ ಮದುವೆ ಮನೆಯಿಂದ ಹೊರಬಿದ್ದಿದ್ದರು. ಈಗ ಮನೆಗೆ ಹೋಗಿ ಊಟ ಮಾಡೋದಾ? ಆದಿತ್ಯ ಅದಿತಿಯನ್ನು ಕೇಳಿದಾಗ, ಅತ್ತೆ ನಮ್ಮಿಬ್ಬರು ಲೆಕ್ಕ ಬಿಟ್ಟು ಅಡುಗೆ ಮಾಡಿರ್ಬೋದು, ರಾತ್ರಿ ಅಡುಗೆ ಮಿಕ್ಕರೆ ಸುಮ್ಮನೆ ದಂಡ ಆಗುತ್ತಲ್ಲ ಅಂತ ಎಂದಳು ಅದಿತಿ. ಸರಿ, ಹಾಗಾದರೆ ಹೋಟೆಲ್ಗೆ ಹೋಗೋಣವಾ? ಆದಿ ಕೇಳಿದಾಗ, ಗೋಲ್ಗಪ್ಪ ಎಂದಳು ಅದಿತಿ. ಆದಿ ನಸುನಗುತ್ತಾ, ಸರಿ ಬನ್ನಿ ಹೋಗೋಣ ಎನ್ನುತ್ತಾ ಗಾಡಿ ಹತ್ತಿದ. ಮದುವೆ ಮನೆಗೆ ಬರುವಾಗ ಮನಸ್ಸು ಸರಿಯಿಲ್ಲದ ಕಾರಣ ಆದಿತ್ಯನೊಡಗಿನ ಗಾಡಿ ಸವಾರಿಯನ್ನು ಅಷ್ಟೊಂದು ಎಂಜಾಯ್ ಮಾಡಲಾಗಿರಲಿಲ್ಲ ಅದಿತಿಗೆ. ಆದರೆ ಈಗ ಅವನ ಹಿಂದೆ ಕೂತು ಭುಜದ ಮೇಲೆ ಕೈಯಿಟ್ಟಾಗ ತನು ಕಂಪಿಸುತ್ತಿತ್ತು. ಉಟ್ಟ ಸೀರೆಯನ್ನು ನಾಜೂಕಾಗಿ ಸಂಭಾಳಿಸುತ್ತಾ ಅದಿತಿ ತನ್ನ ಭುಜದ ಮೇಲೆ ಕೈಯಿಟ್ಟಾಗ ಆ ಕೈಗಳ ನಡುಕ ಆದಿತ್ಯನ ಅರಿವಿಗೂ ಬಂದಿತ್ತು. ಅವಳ ಸಂಕೋಚ ಅರಿತವ ಅವಳ ಇನ್ನೊಂದು ಕೈಯನ್ನು ತೆಗೆದುಕೊಂಡು ತನ್ನ ಸೊಂಟದ ಸುತ್ತ ತಾನೇ ಇರಿಸಿಕೊಂಡಿದ್ದ. ಜೊತೆಯಲ್ಲಿ ಕಳೆಯುತ್ತಿದ್ದ ಒಂದೊಂದು ಕ್ಷಣವೂ ಕೂಡ ಅಮೂಲ್ಯ ಎಂಬಂಥ ಅನಿಸಿಕೆ. ಕಾಲ ಮುಂದೆ ಹೋಗಲೇಬಾರದು ಎಂಬಂತೆ ನಿಧಾನವಾಗಿ ಗಾಡಿ ನಡೆಸುತ್ತಿದ್ದ ಆದಿತ್ಯ. ತನ್ನ ಒಲವಿನೊಂದಿಗೆ ಕುಳಿತ ಅದಿತಿಗೂ ಕೂಡ ಅದೇ ಭಾವ. ಕಾಲ ಮುಂದೆ ಸಾಗದೆ ಹೀಗೇ ಇರಲೆಂಬ ಆಸೆ, ಹೇಳಲಾಗದ ಖುಷಿ ಇಬ್ಬರ ಮನದಲ್ಲೂ. ಶ್ರೀ, ಟಿಕೆಟ್ ಬುಕ್ ಮಾಡಿಸಿದ್ದೀರಾ ಅಲ್ವಾ? ನಂಗಂತೂ ಯಾವಾಗ ಅದಿತಿ ನೋಡ್ತೀನೋ ಅನ್ಸ್ಬಿಟ್ಟಿದೆ, ವಾರಿಜ ಮಗಳ ಮೇಲಿನ ಪ್ರೀತಿಯಿಂದ ಹೇಳಿದಳು. ದಿನಾ ವಿಡಿಯೋ ಕಾಲ್ ಮಾಡಿ ನೋಡ್ತೀಯಲ್ಲೇ, ಛೇಡಿಸಿದರು ಮಡದಿಯನ್ನ. ಆಹಾ, ಬರೀ ಮೊಬೈಲ್ನಲ್ಲಿ ನೋಡ್ಬಿಟ್ರೆ ಸಾಕಾ?
ತಡೀರಿ, ಇವತ್ತಿನ ಊಟ ಕೂಡ ಮೊಬೈಲಲ್ಲೇ ನೋಡಿ ಹೊಟ್ಟೆ ತುಂಬಿಸ್ಕೊಂಡ್ಬಿಡಿ ಎಂದಳು ಮೂತಿ ತಿರುಗುತ್ತಾ. ಆಹಾಹಾ, ನೀನು ಈ ರೀತಿ ಮೂತಿ ತಿರುವುದೇ ಎಷ್ಟು ದಿನಗಳಾಗಿತ್ತೆ? ಮಗಳು ಮದುವೆ ಮಾಡಿದ್ಮೇಲೆ ನಿನ್ನ ಹುಡುಗಾಟ ಎಲ್ಲ ಬಿಟ್ಟೇ ಬಿಟ್ಟಿದೀಯಾ ಎಂದರು ಶ್ರೀಕಾಂತ್. ಮತ್ತೆ ಇನ್ನೂ ಹಾಗೆ ಚಲ್ ಚಲ್ಲಾಗಿರೋದಕ್ಕಾಗುತ್ತಾ? ಇನ್ನೇನು ಸ್ವಲ್ಪ ತಿಂಗಳಿಗೆಲ್ಲ ಅಜ್ಜಿ ಆಗ್ಬಿಡ್ತೀನಿ ನಾನು ಎಂದವರೇ, ಅರೆ ಈ ವಿಷಯ ನಾನು ಅದಿತಿ ಹತ್ರ ಮಾತಾಡೋದು ಮರ್ತೇ ಬಿಟ್ಟೆ ಎಂದರು. ಯಾವ ವಿಷಯಪ್ಪ ಅದು ನೀನು ಮರ್ತಿದ್ದು ಎಂದಾಗ ಉತ್ತರ ಕೊಡದೆ ಏನೋ ಚಿಂತಿಸುತ್ತಾ ಕುಳಿತಳು ವಾರಿಜ. ಏನು ನಡೀತಾ ಇದೆ ಈ ನಿನ್ನ ಪುಟ್ಟ ತಲೆಯಲ್ಲಿ ಎನ್ನುತ್ತಾ ತಲೆಯನ್ನು ಗುಂಡಾಡಿಸಿದರು ಶ್ರೀಕಾಂತ್. ಅದಿತಿಗೆ ಸದ್ಯಕ್ಕೆ ಫ್ಯಾಮಿಲಿ ಪ್ಲ್ಯಾನಿಂಗ್ ಎಲ್ಲ ಮಾಡಬೇಡ ಅಂತ ಹೇಳಬೇಕಿತ್ತು ಎಂದಾಗ ತಲೆ ಮೇಲೆ ಕೈ ಹೊತ್ತು ಕುಳಿತರು ಶ್ರೀಕಾಂತ್. ವಾರಿಜ ಅವರಿಗೆ ಶ್ರೀಕಾಂತ್ ಅವರ ರಿಯಾಕ್ಷನ್ ಬಗ್ಗೆ ಗಮನವೇ ಇಲ್ಲ. ಏನು ಗೊತ್ತಾ ಶ್ರೀ, ಅಮ್ಮ ಗಟ್ಟಿಯಾಗಿದ್ದಾಗಲೇ ಅದಿತಿ ಬಾಣಂತನ ಮುಗಿದುಬಿಟ್ರೆ ಒಂದು ದೊಡ್ಡ ಜವಾಬ್ದಾರಿ ಮುಗಿದುಬಿಡುತ್ತೆ ಎಂದಳು ಸಂಭ್ರಮದಿಂದ. ಜಸ್ಟ್ ಥಿಂಕ್ ಶ್ರೀ, ನಮ್ಮ ಅದಿತಿಗೆ ಪುಟ್ಟು ಪಾಪು ಆದರೆ ಎಷ್ಟು ಚೆನ್ನಾಗಿರುತ್ತೆ. ಕಲ್ಪನೆಯ ಬೆನ್ನೇರಿ ಹೊರಟೇ ಬಿಟ್ಟಳು ವಾರಿಜ. ವಾರಿಜ, ಏ ವಾರಿಜ ಎನ್ನುತ್ತಾ ಅವಳ ಭುಜವನ್ನು ಅಲ್ಲಾಡಿಸಿ ಕನಸಿನ ಲೋಕದಿಂದ ಹೊರತಂದರು ಶ್ರೀಕಾಂತ್. ವರು, ತಪ್ಪು ಮಾಡ್ತಾ ಇದೀಯಾ ಎಂದರು ಶ್ರೀಕಾಂತ್. ಏನ್ರಿ, ನಾನೇನು ತಪ್ಪು ಮಾಡಿದೆ? ಗೊಂದಲದಿಂದ ಕೇಳಿದರು ವಾರಿಜ. ನೋಡು, ಅದು ಅದಿತಿ ಆದಿತ್ಯನ ಜೀವನ, ಅವ್ರಿಗೆ ಬೇಕಾದ ಹಾಗೆ ಅವ್ರು ಕಟ್ಕೊಳ್ತಾರೆ. ಮಧ್ಯ ನೀನು ತಲೆ ಹಾಕೋದು ಸರಿಯಲ್ಲ. ಅದು ಅವ್ರ ಮದುವೆ ಆಗಿ ಇನ್ನೂ ಬೆರಳೆಣಿಕೆಯಷ್ಟೇ ದಿನಗಳಾಗಿರೋದು. ಇಬ್ಬರ ನಡುವೆ ಇನ್ನೂ ಹೊಂದಾಣಿಕೆ ಕೂಡ ಮೂಡಿದೆಯೋ ಇಲ್ವೋ, ಅಷ್ಟರಲ್ಲೇ ನೀನು ಈ ಬಗ್ಗೆ ಮಾತಾಡೋದು ಎನ್ನುತ್ತಿದ್ದವರ ಮಾತನ್ನು ಮಧ್ಯದಲ್ಲೇ ಕತ್ತರಿಸಿ, ಅಯ್ಯೋ ನಿಮಗಿದೆಲ್ಲ ಗೊತ್ತಾಗಲ್ಲ, ಸುಮ್ಮನಿರಿ, ಬೇಗ ಒಂದು ಮಗು ಆಗ್ಬಿಟ್ರೆ ಇಬ್ಬರ ಮಧ್ಯೆ ಹೊಂದಾಣಿಕೆ ತಾನಾಗೇ ಆಗುತ್ತೆ. ವಾರಿಜ ಅವಳ ವಾದ ಸರಣಿಯನ್ನೇ ಹಿಡಿದಿದ್ದಳು. ವರು, ಗಂಭೀರವಾಗಿ ನುಡಿದರು ಶ್ರೀಕಾಂತ್. ನಿನ್ನಮ್ಮ ನಿನಗೆ ಹೇಳ್ಕೊಟ್ಟಿದ್ದನ್ನೆಲ್ಲನೂ ನೀನು ಮರ್ತುಬಿಟ್ಟಿದ್ಯಾ ಅನಿಸುತ್ತೆ. ಮಗಳ ಸಂಸಾರದಲ್ಲಿ ನೀನು ತಲೆ ಹಾಕಿದ್ರೆ ನಾನು ಕೆಟ್ಟೋನಾಗಬೇಕಾಗತ್ತೆ. ನೀನು ಅನನ್ಯ ಮದುವೆ ವಿಷಯದಲ್ಲಿ ಮಾತಾಡಿದಾಗ ನಾನು ಹೇಳಿದ ಬುದ್ಧಿ ಮಾತನ್ನು ಕೇಳಿ ನೀನು ನಿನ್ನ ರೀತಿನ ತಿದ್ದುಕೊಂಡಿದ್ಯಾ ಅಂತ ಅಂದ್ಕೊಂಡೆ. ಆದರೆ ನೀನಿನ್ನೂ ಬುದ್ಧಿ ಕಲ್ತಿಲ್ಲ. ನಿನ್ನ ಜವಾಬ್ದಾರಿ ಕಳೆಯುತ್ತೆ ಅನ್ನೋ ಕಾರಣಕ್ಕೆ ಅವರಿಬ್ಬರು ಮಗುವಿನ ಜವಾಬ್ದಾರಿ ಹೊರಬೇಕಾ? ಅವರಿಬ್ಬರಿಗೂ ಯಾವಾಗ ಸರಿ ಅನಿಸುತ್ತೋ, ಇಬ್ಬರೂ ಮಾನಸಿಕವಾಗಿ ಯಾವಾಗ ತಂದೆ ತಾಯಿ ಆಗೋಕ್ಕೆ ಸಿದ್ಧ ಆಗ್ತಾರೋ ಆವಾಗಾದರೆ ಅವರಿಗೂ ಖುಷಿ, ನಮಗೂ ನೆಮ್ಮದಿ ಎಂದರು. ಶ್ರೀಕಾಂತ್ ಅವರ ಮಾತನ್ನೇ ಕೇಳ್ತಾ ಕುಳಿತಿದ್ದ ವಾರಿಜ, ಅಯ್ಯ ಇಷ್ಟುದ್ದ ಭಾಷಣ ಬಿಗಿಯುವಂಥ ಮಾತು ನಾನೇ ನಾಡ್ದೆ, ಮದುವೆ ಆದಮೇಲೆ ಎಲ್ಲರೂ ಆಡೋ ಅಂಥ ಮಾತೇ ಆಡಿದ್ದು. ಏನೋಪ್ಪ, ನನಗಂತೂ ಇವ್ರ ಮಾತು ರೀತಿ ಏನೂ ಅರ್ಥನೇ ಆಗಲ್ಲ ಎಂದು ಹೇಳಿಕೊಂಡಳು ಮನದಲ್ಲೇ.
ಆದಿತ್ಯ ಬೀದಿ ಬದಿಯ ಪಾನಿಪುರಿ ಅಂಗಡಿಯ ಎದುರಿಗೆ ನಿಲ್ಲಿಸಿದ. ಅದನ್ನು ಕಂಡ ಅದಿತಿಯ ಮುಖ ಅರಳಿತು. ಎರಡು ಪ್ಲೇಟ್ ಪಾನಿಪುರಿ ಹೇಳಿದ ಆದಿತ್ಯ. ಭಯ ಜರ ಟೀಕಾ ಡಾಲ್ನಾ ಎನ್ನುತ್ತಾ ಒಂದೊಂದೂ ಪೂರಿಯನ್ನು ಕಣ್ಣು ಮುಚ್ಚಿ ಆಸ್ವಾದಿಸುತ್ತಾ ತಿನ್ನುತ್ತಿದ್ದವಳನ್ನು ಅಚ್ಚರಿ ಎಂಬಂತೆ ನೋಡುತ್ತಿದ್ದ ಆದಿ. ಸೂಖಿ ಪಾಪಡ್ ದೋನ ಭಯ ಎನ್ನುತ್ತಾ ಖಾರ ಹೆಚ್ಚಾಗಿ ಕಣ್ಣೀರು ಬಂದರೂ ಬಿಡದೇ ತಿನ್ನುತ್ತಿದ್ದವಳ ನೋಡಿಯೇ ಖುಷಿಪಡುತ್ತಿದ್ದ. ನಿಮಗೆ ಅಷ್ಟೊಂದಿಷ್ಟನಾ ಪಾನಿಪುರಿ ಅಂದರೆ? ಅಚ್ಚರಿಯಿಂದ ಕೇಳಿದ ಆದಿ. ಅಯ್ಯೋ ಪ್ರಾಣ ಎಂದವಳು, ಒಂದು ನಿಮಿಷ ನನ್ನ ಮೊಬೈಲಿಂದ ಆದ್ಯಾಗೆ ವಿಡಿಯೋ ಕಾಲ್ ಮಾಡಿ ಎಂದಳು. ಆದ್ಯಾಳ ಫೋನ್ ಪರದೆಯ ಮೇಲೆ ಅದಿತಿಯ ಹೆಸರು ನೋಡಿದ ಆದ್ಯ ಭಾವುಕಳಾದಳು. ಪಟ್ ಎಂದು ರಿಸೀವ್ ಮಾಡಿದಳು. ಎಷ್ಟೋ ದಿನಗಳ ನಂತರ ಒಬ್ಬರನ್ನೊಬ್ಬರು ನೋಡಿ ಅಕ್ಕ ತಂಗಿಯರು ಕಣ್ಣು ತುಂಬಿಕೊಂಡರು. ಛೋಟಿ ಗೋಲ್ಗಪ್ಪ ಎಂದು ಪಾನಿಪುರಿ ಒಂದನ್ನು ಅವಳಿಗೆ ತೋರಿಸಿ ತನ್ನ ಬಾಯಿಗೆ ಹಾಕಿಕೊಂಡಳು ಅದಿತಿ. ಬಡ್ಕಿ ಏತೋ ಚೀಟಿಂಗ್ ಹೇ ಎನ್ನುತ್ತಾ ಕೂಗಿದಳು ಆದ್ಯ. ಎಷ್ಟು ತಿಂದಿಯೇ? ಆದ್ಯಾಳ ಪ್ರಶ್ನೆಗೆ ಎರಡು ಪ್ಲೇಟ್ ಫುಲ್ ಖತಮ್ ಎಂದಳು ಅದಿತಿ. ಛೋಟಿ, I miss you ಯಾರ್, I love you ಎಂದು ಸ್ಕ್ರೀನ್ ಮೇಲೆ ಕಾಣುತ್ತಿದ್ದ ಆದ್ಯಾಳಿಗೆ ಫ್ಲೈಯಿಂಗ್ ಕಿಸ್ ಕೊಟ್ಟಳು. ನಾನು ಕೂಡ ಮಿಸ್ you ಎನ್ನುತ್ತಾ ಕಣ್ಣಲ್ಲಿ ತುಂಬಿದ್ದ ನೀರನ್ನು ಒರೆಸಿಕೊಂಡಳು ಆದ್ಯ. ಆದ್ಯ, ಮೊನ್ನೆ ಶಾಪಿಂಗ್ ಹೋಗಿದ್ದೆ ಕಣೆ, ಅಲ್ಲಿ ಬ್ಲ್ಯಾಕ್ ಕಲರ್ ಬ್ಯಾಕ್ಲೆಸ್ ಬ್ಲೌಸ್ ಇತ್ತು. ಅಂಗಡಿಯವನಿಗೆ ತೆಗೆದಿಡೋಕೆ ಹೇಳಿದ್ದೀನಿ, ಅನು ಮದುವೆಗೆ ಬಂದಾಗ ಹೋಗಿ ತರೋಣ ಎಂದಳು ಅದಿತಿ. ಟಾಣ್ ನೋಡಿಲಿ, ನಿಂಗೆ ಅಂತ ಬ್ಲೂ ಸೀಕ್ವೆನ್ಸ್ ಸ್ಯಾರಿ ತೊಗೊಂಡು ಬಂದಿದ್ದೀನಿ, ಮದುವೆ ರಿಸೆಪ್ಷನ್ನಿಗೆ ಉಟ್ಕೋ. ನಾನು ಕೂಡ ಸೇಮ್ ತೊಗೊಂಡು ಬಂದಿದ್ದೀನಿ, ಇಬ್ಬರದು ಒಂದೇ ಥರದ್ದು. ಬಟ್ ಶಾಪಿಂಗ್ ಟೈಮ್ನಲ್ಲಿ I miss you very much ಕಣೆ ಆದ್ಯ ಹೇಳಿದಾಗ, ಮದುವೆಗೆ ಬರ್ತೀಯಲ್ಲ ಆವಾಗ ಇನ್ನೊಂದು ಸರ್ತಿ ಶಾಪಿಂಗಿಗೆ ಹೋಗೋಣ, ಮತ್ತು ಆವಾಗ ಇಲ್ಲಿಗೆ ಬಂದು ಗೋಲ್ಗಪ್ಪ ತಿನ್ನೋಣ. ಟೇಸ್ಟ್ ಅಂತೂ ಇಲ್ಲಿದು ಸೇಮ್ ಭೋಲಾಭಯ್ಯ ಇದ್ದಾನಲ್ಲ ಅದೇ ಟೇಸ್ಟೇ ಎಂದಳು ಅದಿತಿ. ತಿಂಗಳುಗಳ ಮಾತೆಲ್ಲ ಒಂದೇ ದಿನದಲ್ಲಿ ಆಡುವಂತೆ ಕಂಡರು ಅಕ್ಕ ತಂಗಿಯರಿಬ್ಬರು. ಅದಿತಿಯಿಂದ ಫೋನ್ ಪಡೆದ ಆದಿ, ಹಲೋ ಹಲೋ ಹಲೋ, ಏನು ನಿಮ್ಮ ಮಾತುಕತೆ ಇವತ್ತೇನು ಮುಗಿಯಲ್ಲ ಅನಿಸುತ್ತೆ, ನಾವಿನ್ನೂ ಮನೆಗೆ ಹೋಗಬೇಕಮ್ಮ ನಾದ್ನಿ ಎಂದನು ನಗುತ್ತಾ. ಪರದೆಯ ಮೇಲೆ ಆದಿಯನ್ನು ನೋಡುತ್ತಲೇ ಒಂದು ಕ್ಷಣ ಆದ್ಯಾಳ ಮನ ಕಂಪಿಸಿತು. ಅರೆಕ್ಷಣದಲ್ಲೇ ಮನವನ್ನು ಸಂತೈಸಿ, ಹಲೋ ಬಾಬಾ, ಹೇಗಿದ್ದೀರಾ ಎಂದು ಕೇಳಿದಳು. ಅಬ್ಬಾ, ಧನ್ಯನಾದೆ, ಅಂತೂ ನಾನು ಭಾವ ಅನ್ನೋದು ನೆನಪಿದೆ ನನ್ನ ಮುದ್ದು ನಾದಿನಿಗೆ ಎಂದು ನಕ್ಕನು. ಹೇಗೆ ನಡೀತಾ ಇದೆ ನೀನು ಓದು, ಕೆನಡಾಗೆ ಹೋಗೋದು ಯಾವಾಗ ಎಂದೆಲ್ಲ ವಿಚಾರಿಸಿ ಕರೆ ತುಂಡರಿಸಿದನು. ಆದಿಯ ಜೊತೆ ಸಂಯಮದಿಂದಲೇ ಮಾತನಾಡಿದ ಆದ್ಯ ಕರೆ ತುಂಡಾದ ನಂತರ ತನ್ನ ದುಃಖವನ್ನು ನಿಯಂತ್ರಿಸಲಾರದೆ ಹೋದಳು.
ಅದಿತಿಯ ಜೊತೆ ಮಾತನಾಡಿದ್ದಕ್ಕೆ ಆದ್ಯಾಳ ಮನ ಖುಷಿಯಿಂದ ಕುಣಿಯುತ್ತಿದ್ದರೂ ಆದಿಯ ಪ್ರೀತಿ ಪಡೆಯಲಾಗದ ನೋವು ಮುಳ್ಳಿನಂತೆ ಚುಚ್ಚುತ್ತಲೇ ಇತ್ತು. ಮನದ ಒಂದು ತಕ್ಕಡಿಯಲ್ಲಿ ಅದಿತಿ, ಮತ್ತೊಂದರಲ್ಲಿ ಆದಿತ್ಯ. ಒಂದು ಕಡೆ ಅಕ್ಕನ ವಾತ್ಸಲ್ಯ ಸೆಳೆಯುತ್ತಿದ್ದರೆ ಇನ್ನೊಂದು ಕಡೆ ತನ್ನ ಮೊದಲ ಪ್ರೀತಿ ಆದಿ ಆಕರ್ಷಿಸುತ್ತಿದ್ದ. ಕೆಲ ಸಮಯ ಕಣ್ಣು ಮುಚ್ಚಿ ತನ್ನೊಳಗೆ ತಾನು ವಾಗ್ವಾದಕ್ಕೆ ಇಳಿದಿದ್ದಳು ಆದ್ಯ. ಸ್ವಲ್ಪ ಸಮಯ ಕಳೆದ ಮೇಲೆ ತನ್ನ ಮೊಬೈಲ್ನಲ್ಲಿ ಆದಿ ಎಂಬ ಹೆಸರಿನ ಜೊತೆ ಇದ್ದ ಹೃದಯದ ಎಮೋಜಿ ತೆಗೆದು ಆದಿ ಭಾವ ಎಂದು ಸೇವ್ ಮಾಡಿಟ್ಟುಕೊಂಡಳು. ಆದ್ಯ ಹೀಗೆ ಭಗ್ನಪ್ರೇಮಿಯಾಗಿಯೇ ಮುಂದುವರಿಯುವಳೆ ಅಥವಾ ಆದಿಯನ್ನು ಮರೆತು ಜೀವನವನ್ನು ಹೊಸದಾಗಿ ಆರಂಭಿಸುವಳೆ? ನೋಡೋಣ ಮುಂದಿನ ಸಂಚಿಕೆಗಳಲ್ಲಿ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಸೆಕ್ಷನ್ನಲ್ಲಿ ಖಂಡಿತ ತಿಳಿಸ್ತೀರಾ ಅಲ್ವಾ? ಧನ್ಯವಾದಗಳು.